ಎಲ್ಲ ನನ್ನ JDS ಹಾಗೂ BJP ಕಾರ್ಯಕರ್ತರಿಗೆ ಶ್ರೀನಿವಾಸ್ ಗೌಡ ಮಾಡುವ ನಮಸ್ಕಾರಗಳು. ನಮ್ಮ NDA ಅಭ್ಯರ್ಥಿಯಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾಳ ನೋವು ಉಂಟು ಮಾಡಿದೆ. ಹಾಗೂ ನಾನು ನಮ್ಮ ಎಲ್ಲ JDS ಕಾರ್ಯಕರ್ತರಿಗೆ ಹಾಗೂ ನಮ್ಮ BJP ಕಾರ್ಯಕರ್ತರಿಗೆ ಹೇಳುವುದೇನೆಂದರೆ, ಈ ಕಾಂಗ್ರೆಸ್ ಎಂಬ ಭ್ರಷ್ಟ ಸರ್ಕಾರದ ಆಮಿಷದ ದುಡ್ಡು ಹಾಗೂ ಸುಳ್ಳು ಭರವಸೆಗಳಿಗೆ ನಮ್ಮ ಚನ್ನಪಟ್ಟಣದ ಜನರು ಮಾರಿ ಹೋಗಿದ್ದಾರೆ. ಆದ್ದರಿಂದ ಈ ಸುಳ್ಳು ಭರವಸೆ ಆಮೇಲೆ ಆಮಿಷದ ದುಡ್ಡಿನಿಂದ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಸೋತಿದ್ದಾರೆ. ಮುಂದಿನ ನಡೆ ಏನಂದರೆ, ನಮ್ಮ JDS ಹಾಗೂ BJP ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡತಕ್ಕಂಥದ್ದು ಏನೆಂದರೆ, ಮುಂದೆ ಎಲ್ಲರೂ ನಾವು ಒಗ್ಗಟ್ಟಾಗಿ ಮುಂಬರುವ ಚುನಾವಣೆಯಲ್ಲಿ ಒಟ್ಟಾಗಿ ಸಂಘಟನೆಯನ್ನು ಮಾಡುತ್ತಾ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತಿ ಒಗೆಯುವ ಮೂಲಕ ಪಾಠ ಕಲಿಸಬೇಕೆಂದು ನಮ್ಮ JDS ಹಾಗೂ BJP ಕಾರ್ಯಕರ್ತರಲ್ಲಿ ಮನವಿಯನ್ನು. ಕ್ಯಾನ್ವಸಲ್ಲಿ ಹೋದಾಗ ನಮಗೆ ಬಹು ನಿರೀಕ್ಷಿತವಾಗಿ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಬಹುತೇಕ ಮತಗಳಿಂದ ವಿಜಯಶಾಲಿ ಆಗ್ತಾರೆ ಅಂತ ನಾವು ಪೂರ್ಣ ಭರವಸೆಯಿಂದ ಇದ್ರಿ. ಆದರೆ ಎಲ್ಲಿ ನಮ್ಮ ಚನ್ನಪಟ್ಟಣ ಜನತೆ ಏನಿದೆ, ಅದು ಜನರು ಸ್ವಲ್ಪ ಈ ನಮ್ಮ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಆಮಿಷದ ದುಡ್ಡು ಹಾಗೂ ಸುಳ್ಳು ಭರವಸೆಗಳಿಗೆ ಮಾರಿ ಹೋಗಿದ್ದಾರೆ, ಏನು ಮಾಡಲಿಕ್ಕಾಗಲ್ಲ. ಹಾಗೂ ನಮ್ಮ ಯೋಗೇಶ್ವರ್ ಅವರೇನಿದ್ದಾರೆ, ಅವರು ಸ್ಥಳೀಕರ ಆಗಿದ್ದರಿಂದ ಅದೊಂದು ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗಿದೆ. ಹಾಗೂ ಜಮೀರ್ ಅಹಮದ್ ಕೊಟ್ಟಂಥ ಹೇಳಿಕೆ ಕೂಡ ಕೆಲವೊಂದು ಮೈನಸ್ ಪಾಯಿಂಟ್ ಅನ್ನೋದಕ್ಕಿಂತ ಅದು ಒಂಥರ ಪ್ಲಸ್ ಪಾಯಿಂಟ್ ಆಗಿದೆ. ಅದರಿಂದ ಏನೋ ಒಂದು ರೀತಿಯಲ್ಲಿ ನಮಗೆ ಎಲ್ಲೋ ಗೆಲುವ ಹಂತಕ್ಕೆ ತಲುಪಿ ಇದೊಂದು ಅಚಾತುರ್ಯದಿಂದ ನಾವು ಈ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಒಂದು ಕುತಂತ್ರದಿಂದ ನಾವು ಇವತ್ತು ಸೋಲು ಅನುಭವಿಸ್ತಿದ್ದೀರಿ. ಈ ಸೋಲು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನೋವು ಉಂಟು ಮಾಡಿದೆ. ಆದ್ದರಿಂದ ನಾನು ಎಲ್ಲ ನಮ್ಮ JDS ಹಾಗೂ BJP ಕಾರ್ಯಕರ್ತರಿಗೆ ಧೈರ್ಯವನ್ನು ಹೇಳ್ತಾ ಮೂಲಕ ಅವರನ್ನು ಮುಂದೆ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ಒಗೆಯಲು ಪೂರ್ಣ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಮುಂದೆ ಮುಂದುವರಿಯೋಣ ಅಂತ ಹೇಳೋಕ್ಕೆ ಬಯಸ್ತೀನಿ.